ನಮಸ್ಕಾರ ನನ್ನ ಆತ್ಮೀಯ ಸ್ನೇಹಿತರೆ, ಇವತ್ತಿನ ನನ್ನ ಬ್ಲಾಗಲ್ಲಿ ರಾಯರ ಮೇಲೆ ದೂರು ನೀಡಿದ ಭಕ್ತನ ಕಥೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ರಾಯರ ಭಕ್ತರು ಯಾರೆಲ್ಲ ಇದ್ದೀರಾ, ತಪ್ಪದೆ ಕೇಳಬೇಕಾದ ಕತೆ ಇದು. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಾಗೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ. ಬನ್ನಿ ಆಗಿದ್ರೆ ತಡ ಮಾಡದೆ ವಿಡಿಯೋನ ಕೂಡ ಸ್ಟಾರ್ಟ್ ಮಾಡೋಣ. ರಾಯರ ಮೇಲೆ ದೂರು ನೀಡಿದ ಭಕ್ತನ ಕತೆ ಇದು. ಬೇಡಿಕೆಯ ಸೇವೆ ತಕ್ಕ ಫಲ. ಅವರವರ ಭಕ್ತಿ ಭಾವಕ್ಕೆ ತಕ್ಕ ಗುರುಗಳು ವರವನ್ನು ಕೊಡುತ್ತಿದ್ದಾರೆ ಎಂಬುದರ ಕುರಿತು ಈ ಸತ್ಯಘಟನೆ. ರಾಯರ ಪರಮ ಭಕ್ತ ಬ್ರಾಹ್ಮಣ ದಾರ ರಾಮಚಂದ್ರ ಚಾರಿಗೆ ಬಹು ದೊಡ್ಡ ಆಸೆ ಹುಟ್ಟಿತು. ಅಂತಿಂತ ಆಸೆಯಲ್ಲ, ಸಾಕಷ್ಟು ಅನುಕೂಲವಿದ್ದು ಆ ಬ್ರಾಹ್ಮಣನಿಗೆ ತಕ್ಕ ಆಸೆ ಹೇಗಾದರೂ ಮಾಡಿ ಆ ಆಸೆಯನ್ನು ಪೂರೈಸಿಕೊಳ್ಳಬೇಕು, ಏನು ಮಾಡುವುದು ಎಂದು ಯೋಚಿಸಿದ. ಕೊನೆಗೆ ತನ್ನ ದೈವ ಭಕ್ತರಾದ ಗುರು ರಾಯರಲ್ಲಿ ನಂಬಿಕೆ ಇಟ್ಟು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ ಕೊಂಡರು. ತಕ್ಷಣ ಮಂತ್ರಾಲಯಕ್ಕೆ ಬಂದು ರಾಯರ ಮುಂದೆ ಭಕ್ತಿಯಿಂದ ಪ್ರಾರ್ಥಿಸಿ ತನ್ನ ಆಸೆಯ ಸಂಕಲ್ಪ ಮಾಡಿ ಸೇವೆ ಪ್ರಾರಂಭಿಸಿದರು. ಸಂಕಲ್ಪವೆಷ್ಟು ಶುದ್ಧ ಬ್ರಾಹ್ಮಣನಲ್ಲಿ ಸೇವೆ ಮಾಡುತ್ತಾ ಬಂದರು. ದಿನಗಳು ತಿಂಗಳುಗಳು ಕಳೆಯಿತು, ವರ್ಷಗಳು ಹತ್ತಿರ ಬಂದಿತು. ತಮ್ಮ ಸಂಕಲ್ಪದ ಆಸೆಯ ಈಡೇರಿಕೆಗಾಗಿ ಆಹಾರ, ನಿದ್ರೆ, ಆರೈಕೆ, ಅಪಮಾನ ಇವುಗಳೆಲ್ಲ ಕಠಿಣಗೊಳಿಸಿ ಅನೇಕ ಕಠಿಣ ವ್ರತ ನಿಯಮಗಳನ್ನು ಕೈಗೊಂಡರು. ಲೋಪ ದೋಷವಿಲ್ಲದಂತೆ ಸೇವೆ ಮಾಡಿದರು. ವರ್ಷಗಳೇ ಉರುಳಿದವು. ಅವರು ಸೇವೆ ಮಾಡಿದ ಸಮಯದಲ್ಲಿ ಅನೇಕ ಭಕ್ತರುಗಳು ಬಂದು ಸೇವೆ ಮಾಡಿ ತಮ್ಮ ಕೆಲಸ ನೆರವೇರಿಸಿದಂತೆ ಸಂತೋಷದಿಂದ ಹೊರಡುತ್ತಿದ್ದರು. ಮತ್ತಷ್ಟು ಜನ ಬರುತ್ತಿದ್ದರು. ಕೆಲವೇ ದಿನದಲ್ಲಿ ಅವರ ಆಸೆ ಪೂರೈಸಿ ಹೊರಡುವುದನ್ನು ಕಂಡ. ಅವರು ಕೆಲವು ಭಕ್ತರನ್ನು ಕುರಿತು ನಿಮ್ಮ ಅಪೇಕ್ಷೆಗಳನ್ನು ರಾಯರು ನೆರವೇರಿಸಿದ್ದಾರೆ ಎಂದು ಕೇಳಿದರು. ಅದಕ್ಕೆ ಭಕ್ತರೆಲ್ಲ ರಾಯರು ಕನಸಿನಲ್ಲಿ ಹಾಗೂ ಸೂಚನೆ ಮೂಲಕ ಮನೆ ಕಟ್ಟುವುದು, ಮಕ್ಕಳ ಫಲ, ವಿದ್ಯಾಭ್ಯಾಸ, ನೌಕರಿ, ಹಾಗೆ ಕಾಲೇಜ್ ಸೀಟು ವರ್ಗಾವಣೆ ಹೀಗೆ ಎಲ್ಲ ಅವರ ಅಪೇಕ್ಷೆಗಳನ್ನು ನೆರವೇರಿಸುವುದಾಗಿ ತಿಳಿಸಿದರು. ಈ ವ್ಯಕ್ತಿ ಯೋಚಿಸಿದ, ನನಗಿನ್ನೂ ಫಲ ಸಿಕ್ಕಿಲ್ಲ, ಫಲ ಕೊಡುತ್ತೇನೆ ಎಂದು ಸೂಚನೆ ಸಹ ಕೊಟ್ಟಿಲ್ಲ. ರಾಘವೇಂದ್ರವರು ನನ್ನ ಸೇವೆಗೆ ಫಲ ಕೊಡುತ್ತಾರೆಯೇ ಎಂದು ಅನುಮಾನ ಬ್ರಾಹ್ಮಣನಿಗೆ ಬಂದಿತು. ಕೆಲವು ದಿನ ಕಳೆದ ಮೇಲೆ ರಾಯರ ಮೇಲೆ ಕೋಪ ಬಂದಿತು. ಗುರುಗಳೇ, ನಾನು ಇಷ್ಟು ವರ್ಷಗಳಿಂದ ಅಗಾಧ ಸೇವೆ ಮಾಡುತ್ತಾ ಬಂದಿದ್ದರೂ ನೀವು ನನ್ನ ಆಸೆ ಈಡೇರಿಸುವ ಸೂಚನೆಯೂ ಕೊಡಲಿಲ್ಲ ಎಂದುಕೊಂಡು ರಾಯರ ಆರಾಧ್ಯ ದೈವ ತಿರುಪತಿ ಶ್ರೀನಿವಾಸ ಸನ್ನಿಧಿಗೆ ಬಂದರು. ತಿರುಪತಿ ಶ್ರೀನಿವಾಸನನ್ನು ಭಕ್ತಿಯಿಂದ ಪ್ರಾರ್ಥಿಸಿ ಒಂದು ಚೀಟಿಯಲ್ಲಿ, ಸ್ವಾಮಿ ಶ್ರೀನಿವಾಸ, ನಿನ್ನ ಹಾಗೂ ರಾಯರ ಭಕ್ತನಾದ ನಾನು ಬಹಳ ಕಾಲದಿಂದ ರಾಯರ ಸೇವೆ ಮಾಡುತ್ತಾ ಬಂದಿದ್ದೇನೆ. ಆದರೂ ರಾಯರು ನನ್ನ ಆಸೆ ಕುರಿತು ಯಾವ ಸೂಚನೆಯನ್ನು ಕೊಟ್ಟಿಲ್ಲ. ಈಗಾಗಲೇ ಎಷ್ಟು ಭಕ್ತರು ಬಂದು ತಮ್ಮ ಕಾರ್ಯ ಪೂರೈಸಿಕೊಂಡು ಹೋಗಿದ್ದಾರೆ. ಈಗ ನೀವೇ ನನಗೆ ದಾರಿ ತೋರಿಸಬೇಕು. ರಾಘವೇಂದ್ರನನ್ನು ವಿಚಾರಿಸು ಎಂದು ರಾಘವೇಂದ್ರರ ಮೇಲೆ ದೂರು ಸಲ್ಲಿಸಿ ಬರೆದ ಚೀಟಿಯನ್ನು ಉಂಡಿಯಲ್ಲಿ ಹಾಕಿ ಮತ್ತೆ ಮತ್ತೆ ಪ್ರಾರ್ಥಿಸಿ ಚಿಂತೆಯಲ್ಲಿಯೇ ಊಟ ಮುಗಿಸಿ ರಾತ್ರಿ ಮಲಗಿದರು. ಆ ಭಕ್ತನಿಗೆ ಬೆಳಗಿನ ಜಾವ ಒಂದು ಕನಸು ಕಂಡಿತು. ಅದು ಕೋರ್ಟ್ ಹಾಲ್ ನ್ಯಾಯಾಧೀಶರಾಗಿ ಶ್ರೀನಿವಾಸನೇ ಕರಿ ಕೋಟ್ ಹಾಕಿಕೊಂಡು ಕುಳಿತಿದ್ದಾನೆ. ದೂರು ಕೊಟ್ಟ ಭಕ್ತರು ಒಂದು ಕಡೆ ನಿಂತಿದ್ದಾರೆ. ಆಪಾದನೆ ಮಾಡಿಸಿಕೊಂಡ ರಾಯರು ಇನ್ನೊಂದು ಕಡೆ ನಿಂತಿದ್ದಾರೆ. ವಿಚಾರಣೆ ಆರಂಭವಾಯಿತು. ಭಕ್ತನು ತನ್ನ ಒಂದು ಆಸೆಯನ್ನು ಇಟ್ಟುಕೊಂಡು ರಾಯರಲ್ಲಿ ನೆರವೇರಿಸಿ ಕೊಡುವಂತೆ ಸಂಕಲ್ಪ ಮಾಡಿ ಅದಕ್ಕಾಗಿ ರಾಯರ ಪುಣ್ಯಕ್ಷೇತ್ರಕ್ಕೆ ಬಂದು ಕಠಿಣ ಸೇವೆ ಮಾಡಿದ್ದು ಎಷ್ಟು ದಿನಗಳು ಕಳೆದರೂ ತನ್ನನ್ನು ಗಮನಿಸದೆ ಬೇರೆ ಭಕ್ತರ ಬೇಡಿಕೆಗಳನ್ನು ಪೂರೈಸುತ್ತಾರೆ. ವರ್ಷಗಳೇ ಕಳೆದರೂ ನನ್ನ ಸೇವೆಯನ್ನು ರಾಯರು ಸ್ವೀಕಾರ ಮಾಡಲಿಲ್ಲ ಎಂದು ಒಂದು ಅಕ್ಷರವೂ ತಪ್ಪಿಲ್ಲದಂತೆ ನ್ಯಾಯಾಧೀಶರಲ್ಲಿ ಹೇಳಿದನು. ಆಪಾದಿತ ಸ್ಥಾನದಲ್ಲಿ ನಿಂತ ರಾಯರು ವಿಚಾರಣೆ ನಡೆಯಿತು. ರಾಯರು ಹೇಳಿದರು, ಸ್ವಾಮಿ, ನನ್ನನ್ನೇ ನಂಬಿದ ಈ ಭಕ್ತನ ಯಾವ ದಿನ ಬಂದು ಅವನು ಬೇಡಿಕೆ ಸಂಕಲ್ಪ ಶ್ರದ್ಧೆಯಿಂದ ಮಾಡಿದ ಕಠಿಣ ಸೇವೆ ನಿವೇದಿಸಿಕೊಂಡ ದಿನಾಂಕ ಎಲ್ಲವನ್ನೂ ಸಾಕ್ಷಿ ಸಮೇತ ನ್ಯಾಯಾಧೀಶರ ಶ್ರೀನಿವಾಸ ಮುಂದೆ ಇಟ್ಟು ಎರಡೂ ಕಡೆಯ ವಾದ ವಿವಾದಗಳನ್ನು ಪರಿಶೀಲಿಸಿದಾಗ ನ್ಯಾಯಾಧೀಶ ಸ್ಥಾನದಲ್ಲಿದ್ದ ಶ್ರೀನಿವಾಸ ದೇವರಿಗೆ ತಪ್ಪು ಯಾರದು ಎಂದು ಸ್ಪಷ್ಟವಾಯಿತು. ಆ ತಪ್ಪು ಭಕ್ತನದೇ ಆಗಿತ್ತು. ಏಕೆಂದರೆ ಸಾಧಾರಣವಾಗಿ ಭಕ್ತರ ಅಪೇಕ್ಷೆಗಳು ಎಂದರೆ ಮದುವೆ, ಮನೆ, ಸಂಪತ್ತು, ಉದ್ಯೋಗ, ಮಕ್ಕಳು, ರೋಗಜಿತಗಳು ನಿವಾರಣೆ, ತೀರ್ಥ ಕ್ಷೇತ್ರ ದರ್ಶನ, ಶುಭ ಕಾರ್ಯಗಳು ಇವೆಲ್ಲ ಸಣ್ಣ ಪುಟ್ಟ ಅಪೇಕ್ಷೆಗಳು.
ಅವರವರು ಮಾಡಿದ ಸೇವೆಗೆ ತಕ್ಕ ಬೇಡಿಕೆಗಳನ್ನು ಪೂರೈಸಿರುವೆ. ಅದಕ್ಕೆ ಅವರ ಸೇವೆ ಸಾಕಾಗಿತ್ತು. ಆದರೆ ಈ ಭಕ್ತನು ಬಹುಬಾರಿ ಬೇಡಿಕೆ ಅದು ರಾಜ್ಯಕ್ಕೆ ರಾಜನಾಗುವುದು, ಅದಕ್ಕೆ ತಕ್ಕ ಸೇವೆ ಮಾಡುತ್ತಲೇ ಇದ್ದ ಬಂದಿದ್ದ ಸ್ವಾಮಿ. ಇನ್ನು ಅವನ ಸೇವೆಗೆ ಮೂರೇ ದಿನಗಳು ಮಾತ್ರ ಬಾಕಿಯಿತ್ತು. ಅಷ್ಟರಲ್ಲಿ ಅವಾಂತರ ಮಾಡಿ ನಿನ್ನ ಸಾನ್ನಿಧ್ಯಕ್ಕೆ ಬಂದು ದೂರು ದಾಖಲೆ ಮಾಡಿದ್ದಾನೆ ಎಂದರು. ನ್ಯಾಯಾಧೀಶರಾಗಿದ್ದ ಶ್ರೀನಿವಾಸ ಎರಡು ಕಡೆ ವಾದಗಳನ್ನು ಮತ್ತೊಮ್ಮೆ ಪರಿಶೀಲಿಸಿ, ಇದರಲ್ಲಿ ರಾಯರ ನಿಲುವು ಸ್ಪಷ್ಟವಾಗಿದೆ. ಆದರೆ ಗಡಿಬಿಡಿ ಮಾಡಿ ರಾಯರ ಮೇಲೆ ದೂರು ನೀಡಿದ ಭಕ್ತನಿಗೆ ನೂರು ಚಡಿ ಏಟು ಶಿಕ್ಷೆ ಆರಂಭಿಸಿದರು. ಅದರಂತೆ ದೂತರು ಭಕ್ತನಿಗೆ ನೂರು ಚಡಿ ಏಟು ಹೊಡೆಯಲು ಪ್ರಾರಂಭಿಸಿದರು. ಏಟಿನ ನೋವು ತಡೆಯಲಾರದೆ ಒದ್ದಾಡಿ ಹೊರಳಾಡಿ ಭಯದಿಂದ ಕಿರುಚಿದ. ಎಚ್ಚರವಾಯಿತು. ಮೈಯೆಲ್ಲ ಬೆವೆತು ನೀರಾಗಿತ್ತು. ಬ್ರಾಹ್ಮಣನಿಗೆ ತನ್ನ ತಪ್ಪಿನ ಅರಿವಾಗಿತ್ತು. ಆತ ಮರುದಿನ ರಾಯರ ವಿರುದ್ಧ ದೂರಿದ್ದಕ್ಕಾಗಿ ಪಶ್ಚಾತ್ತಾಪ ಪಟ್ಟು ಮತ್ತು ಮಂತ್ರಾಲಯಕ್ಕೆ ಬಂದು ಗುರುರಾಯರಲ್ಲಿ ಕ್ಷಮೆ ಯಾಚಿಸಿ ನಿಶ್ಚಲ ಮನಸ್ಸಿನಿಂದ ಸೇವೆಯನ್ನು ಮಾಡಿದರು. ಮರುಜನ್ಮದಲ್ಲಿ ಅದೇ ಬ್ರಾಹ್ಮಣನು ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರ್ ಆಗಿ ಜನಿಸಿದರು. ಈ ನಿಗೂಢ ಪ್ರಸಂಗವನ್ನು ಶ್ರೀ ಇಬ್ಬರಾಪುರ ಅಪ್ಪನವರು ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರ್ ಅವರಿಗೆ ಬಹಿರಂಗಪಡಿಸಿದರು ಮತ್ತು ನಿರೂಪಿಸಿದರು. ಇಬ್ಬರಾಪುರ ಅಪ್ಪನವರು ಶ್ರೀ ಗುರುರಾಯರ ಕಟ್ಟ ಭಕ್ತರಾಗಿದ್ದರು. ರಾಯರ ಮೂಲಕ ರೂಪಗಳು ಪ್ರವೇಶಿಸುವ ಕಲೆಯನ್ನು ಹೊಂದಿದ್ದರು. ಹೀಗಾಗಿ ಅವರಿಗೆ ನಿಜ ಸಂಗತಿ ತಿಳಿಯಿತು. ಗುರು ರಾಘವೇಂದ್ರರವರು ನಂಬಿ ಬಂದ ಭಕ್ತರ ಕೈಯನ್ನು ಎಂದಿಗೂ ಬಿಡುವುದಿಲ್ಲ ಎಂಬುದು ಇದು ಜ್ವಲಂತರ ಸಾಕ್ಷಿ. ಭವ್ಯ ಸ್ವರೂಪ ಭವದುಃಖ ದೂಲ ಸಂಗಾಗ್ನಿಚರ್ಯ ಸುಖ ದುಃಖ ಚಾಲಿ ಸಮಸ್ತು ದುಃಖ ಗ್ರಹ ನಿರ್ಗಹೇಶು ದುರಂತ್ಯ ಯೋಪ ಸಿಂಧು ಸೇತು. ರಾಯರ ಬಗ್ಗೆ ಹೇಳುವಾಗ ನನಗೆ ಆಗಿರುವ ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕು ಎಂದು ನನ್ನ ಮನದಾಳದ ಆಸೆ. ಸ್ನೇಹಿತರೆ, ರಾಯರ ಬಗ್ಗೆ ಎಷ್ಟು ಹೇಳಿದ್ರೂ ಕಮ್ಮಿನೇ.
ಇದು ಓದ್ತಾ ಇದ್ದೀನಿ, ನನಗೆ ರಾಯರೇ ಕಣ್ಮುಂದೆ ಬಂದಾಗ ಆಗ್ಬಿಡ್ತು. ನನ್ನ ಮೈಯೆಲ್ಲ ರೋಮಾಂಚನ ಆಗ್ಬಿಡ್ತು. ಏನಪ್ಪ ಇದು ಹೀಗೆ ಅಂತ ಅನುಭವ, ಏನೋ ಒಂಥರ ಎಲ್ಲ ಪಾಸಿಟಿವ್ ಎನರ್ಜಿ, ಫುಲ್ ಮೈಂಡೆಲ್ಲ ಫ್ರೀ ಆಗಿಬಿಡ್ತು. ರಾಯರ ಬಗ್ಗೆ ಹೇಳ್ತಾ ಇದ್ರೆ ಇನ್ನೂ ಹೇಳಬೇಕು ಕೇಳಬೇಕು ಅಂತಲೇ ಇರುತ್ತೆ ಹೊರ್ತು ಸಾಕಪ್ಪ ಇನ್ನು ಅನ್ನೋ ಮಾತೇ ಬರಲ್ಲ. ರಾಯರ ಬಗ್ಗೆ ಎಷ್ಟು ಹೇಳಿದ್ರೂ ಕಮ್ಮಿನೇ, ಎಷ್ಟು ಪೂಜೆ ಮಾಡಿದ್ರೂ ಕಮ್ಮಿನೇ. ಹಾಗೆ ನೋಡಿ, ರಾಯರ ಭಕ್ತರು ದಿನೇ ದಿನೇ ಹೆಚ್ಚಾಗ್ತಾ ಹೋಗ್ತಿದ್ದಾರೆ ಹೊರ್ತು ಕಮ್ಮಿ ಮಾತ್ರ ಆಗಿರುವ ಮಾತೇ ಇಲ್ಲ. ಸ್ನೇಹಿತರೆ, ಇದು ನನಗೆ ಆಗಿದ ಅನುಭವ. ಈ ಕಥೆಯಲ್ಲಿ ಏನು ತಿಳಿದುಕೊಳ್ಳಬಹುದು ಎಂದರೆ, ರಾಯರಲ್ಲಿ ನಾವು ಭಕ್ತಿಯನ್ನು ಮಾಡಿದರೆ ರಾಯರು ಅದಕ್ಕೆ ರಾಯರು ತಕ್ಕ ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತಾರೆ. ರಾಯರ ಸೇವೆ ಮಾಡಿದರೆ ನನಗೆ ಪ್ರತಿಫಲ ಸಿಗುವುದೋ ಇಲ್ಲವೋ ಎನ್ನುವ ಸಂಶಯ ಕೂಡ ಬೇಡ. ರಾಯರ ಸೇವೆ ಭಕ್ತರು ಮನೆ ಮನೆಯಲ್ಲಿ ಮಾಡಬೇಕೆಂಬ ಇಚ್ಛಿಸಿದ ರಾಯರು ರಾಯರ ಪ್ರತೀಕವನ್ನು ಮನೆಯಲ್ಲಿ ಇಡುವ ರಾಯರಿಗೆ ಅಚ್ಚುಮೆಚ್ಚು ಪರಿಮಳ ಗ್ರಂಥ ಪ್ರಕಟಣೆ ಆಗಿದೆ. ರಾಯರು ರಾಯರು ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ. ಅದರಲ್ಲಿ ಶ್ರೇಷ್ಠವಾದದ್ದು ಪರಿಮಳ ಗ್ರಂಥ. ಪರಿಮಳ ಗ್ರಂಥವನ್ನು ನಿಮ್ಮ ಮನೆಯಲ್ಲಿ ತಂದು ಇಟ್ಟರೆ ಯಾವ ಕಷ್ಟ ಕೂಡ ನಿಮ್ಮತ್ರ ಸುಳಿಯುವುದಿಲ್ಲ. ರಾಯರು ಮುಂಚಿತವಾಗಿ ನಿಮಗೆ ಸೂಚನೆ ಕೊಡುತ್ತಾರೆ. ರಾಯರನ್ನು, ಶ್ರೀನಿವಾಸ ದೇವರನ್ನು ನೀವು ಪೂಜಿಸುತ್ತಾ ಬನ್ನಿ, ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತದೆ. ಹಾಗೆ ನನಗೆ ಆಗಿರುವ ಅನುಭವವನ್ನು ನಿಮಗೆ ತಿಳಿಸಿದ್ದೀನಿ. ಸ್ನೇಹಿತರೆ, ಇದಾಗಿತ್ತು ರಾಯರು ಮತ್ತು ರಾಯರ ಭಕ್ತನ ಕತೆ. ನನಗೆ ತಿಳಿದಷ್ಟು ರಾಯರ ಬಗ್ಗೆ ನಾನು ನಿಮಗೆ ತಿಳಿಸುವ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ರಾಯರ ಭಕ್ತರು ಯಾರೆಲ್ಲ ಇದ್ದೀರಾ ಅವರಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮುಖಾಂತರ ತಿಳಿಸ್ಬೋದು. ಸಿಗೋಣ ಮತ್ತೊಂದು ಯೂಸ್ಫುಲ್ ವಿಡಿಯೋದಲ್ಲಿ. ಧನ್ಯವಾದಗಳು.